ವಾಮಾಚಾರದ ಮೂಲಕ ಜೀವ ಬೆದರಿಕೆ. ಸಕಲೇಶಪುರದ ಕಡಬನಹಳ್ಳಿಯಲ್ಲಿ ತಾಮ್ರದ ಮಾಟಮಂತ್ರ ಸಂಚು, ಏಳು ಮಂದಿಗೆ ಎಫ್ಐಆರ್ ದಾಖಲ್. ಮರಕ್ಕೆ ಹೊಡೆದಿರುವ ತಾಮ್ರದ ಹಾಳೆ, ತಾಮ್ರದ ಮೊಳೆ ಮತ್ತು ಮಾಟಮಂತ್ರ ಸಕಲೇಶಪುರದಲ್ಲಿ ಜೀವ ಬೆದರಿಕೆಗೆ ಬಳಸಲಾಗಿದೆ ಎಂಬ ಗಂಭೀರ ಆರೋಪದ ಪ್ರಕರಣವಿದು. ಸಕಲೇಶಪುರದ ಕಡಬನಹಳ್ಳಿ ಗ್ರಾಮದಲ್ಲಿ ನಡೆದಿರುವ ಈ ವಿಚಿತ್ರ ಘಟನೆಗೆ ಸಂಬಂಧಿಸಿದಂತೆ ಜನಾಪುರ ಮೂಲದ ಏಳು ಮಂದಿಗೆ ಎಫ್ಐಆರ್ ದಾಖಲಾಗಿದೆ. ಆರೋಪಿಗಳು ಯಾರು ಅಂತ ಹೇಳೋದಾದ್ರೆ, ದೀಪಾ, ಪ್ರಭಾ, ಗಿರೀಶ್, ಯೋಗೇಶ್, ಮಂಜುನಾಥ್, ರಾಧಾಮಣಿ, ಮಂಜುಳಾ. ಇವರ ವಿರುದ್ಧ ಸಕಲೇಶಪುರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಘಟನೆ ಹೇಗೆ ಬೆಳಕಿಗೆ ಬಂತು ಅಂದ್ರೆ, ಜೂನ್ 28ರಂದು ಬೆಳಗ್ಗೆ ಜಮೀನಿನಲ್ಲಿ ದಿನನಿತ್ಯದ ವೀಕ್ಷಣೆಯಲ್ಲಿ ತೊಡಗಿದ್ದ ಕಾಫಿ ತೋಟದ ಮ್ಯಾನೇಜರ್ಗೆ ಮರದ ಮೇಲೆ ತಾಮ್ರದ ಹಾಳೆ ಮತ್ತು ಮೊಳೆ ಅಂಟಿಸಿರುವುದನ್ನ ಕಂಡುಬರುತ್ತೆ. ಇದನ್ನ ನೋಡಿ ಹೆದರ್ತಾರೆ. ಅವರೇ ಈ ಫೋಟೋ ವಿಡಿಯೋಗಳನ್ನ ಮಾಲೀಕರಿಗೆ ಕಳಿಸಿದ್ದಾರೆ. ಮಾಲೀಕರ ಸೂಚನೆಯಂತೆ ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲಿಸ್ತಾರೆ. ಸಿಸಿಟಿವಿಯಲ್ಲಿ ಸೆರೆ ಹೋಯಿತು ಶಾಕ್ ದೃಶ್ಯ. ಜೂನ್ 26ರಂದು ಮಧ್ಯಾಹ್ನ 1 ಗಂಟೆ 45 ನಿಮಿಷದ ಸುಮಾರಿಗೆ ಹೆಲ್ಮೆಟ್ ಧರಿಸಿದ ವ್ಯಕ್ತಿಯೊಬ್ಬ ಕೆಂಪು ಬಣ್ಣದ ಫೋರ್ಡ್ ಎಕೋಸ್ಪೋರ್ಟ್ ಕಾರಿನಲ್ಲಿ ಬಂದು ಮರಕ್ಕೆ ತಾಮ್ರದ ಹಾಳೆ ಅಂಟಿಸಿ ಮರೆಯಾಗುತ್ತಾನೆ. ಇದು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿರುತ್ತೆ. ಈಗ ಪೊಲೀಸರು ಆ ಕಾರನ್ನ ಹುಡುಕ್ತಿದ್ದಾರೆ. ಮೂಲ ಕಾರಣ ಏನು ಅಂದ್ರೆ, ಈ ಜಮೀನು ಕುರಿತು ಬೆಂಗಳೂರಿನ ಅವಿನಾಶ್ ಅವರಿಗೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜನಾಪುರ ಮೂಲದ ಕೆಲವರ ನಡುವೆ ಸಿವಿಲ್ ವ್ಯಾಜ್ಯ ನಡೆಯುತ್ತಿದೆ. ಸದ್ಯಕ್ಕೆ ತಾತ್ಕಾಲಿಕ ತಡೆಯಾಜ್ಞೆ ಇದೆ. ಈ ಹಿನ್ನೆಲೆಯಲ್ಲಿ ವಾಮಾಚಾರದ ಮೂಲಕ ಜೀವ ಬೆದರಿಕೆ ಹಾಕಲಾಗಿದೆ ಎಂದು ಶಂಕೆ ವ್ಯಕ್ತವಾಗಿದೆ. ಜೂನ್ 25 ಅಮಾವಾಸ್ಯೆ ದಿನ. ಅಮಾವಾಸ್ಯೆ ದಿನ ವಾಮಾಚಾರ ಮಾಟಮಂತ್ರ ನಡೆಸಿದ್ರೆ ಪರಿಣಾಮ ಹೆಚ್ಚು ಎಂದು ಜನವಿಶ್ವಾಸವಿದೆ. ಇದನ್ನೇ ನೆಪ ಮಾಡಿಕೊಂಡು ವಾಮಾಚಾರ ನಡೆಸಿ ತಾಮ್ರದ ಹಾಳೆ ಅಂಟಿಸಲಾಗಿದೆ ಎನ್ನಲಾಗುತ್ತಿದೆ. ಫಿರ್ಯಾದಿದಾರರ ಆತಂಕ, ಜೀವಭಯ. ಈ ಕೃತ್ಯದಿಂದ ನಮ್ಮ ಕುಟುಂಬದ ಮೇಲೆ ಹಾಗೂ ತೋಟದ ಮಾಲೀಕರ ಮೇಲೆ ಮಾನಸಿಕ ಮತ್ತು ಜೀವಭಯ ಎದುರಾಗಿದೆ ಎಂಬುದಾಗಿ ದೂರಿನಲ್ಲಿ ತಿಳಿಸಿದ್ದಾರೆ. ಪೊಲೀಸರ ತನಿಖೆ ಆರಂಭ. ಸಕಲೇಶಪುರ ನಗರ ಪೊಲೀಸ್ ಠಾಣೆ ಪೊಲೀಸರು ಈಗ ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ತನಿಖೆ ಮುಂದುವರೆಸಿದ್ದಾರೆ. ಆರೋಪಿಗಳನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತಿದೆ. ಇದು ಕಾನೂನುಬಾಹಿರ ಚಟುವಟಿಕೆ. ಕರ್ನಾಟಕ ಅಮಾನವೀಯ ಚಟುವಟಿಕೆಗಳು ಮತ್ತು ವಾಮಾಚಾರ ವಿರೋಧಿ ಕಾಯ್ದೆ 2017ರಡಿ ಪ್ರಕರಣ ದಾಖಲಾಗಿದ್ದು, ದೋಷಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತದೆ. ಹೈಕೋರ್ಟ್ನಲ್ಲಿರುವ ಕಾಫಿ ತೋಟದ ಪ್ರಕರಣ ಸೋಲುವ ಭಯದಿಂದ ವೆಂಕಟ್ ಶೆಟ್ಟಿ ಮತ್ತು ತಿರುಮಲ ಶೆಟ್ಟಿಯ ಸೊಸೆಯಾದ ದೀಪಾ, ಅಂದ್ರೆ ಗಿರೀಶ್ ಯವರ ಪತ್ನಿ, ಮತ್ತು ಪ್ರಭಾ ವಿವಿ ಈ ವಾಮಾಚಾರ ಕೃತ್ಯವನ್ನ ರೂಪಿಸಿರಬಹುದು ಎಂದು ಶಂಕಿಸಲಾಗಿದೆ. ಸಕಲೇಶಪುರ ಅಂದ್ರೆ ಅದೊಂದು ಸುಂದರ ತಾಣ. ಇಲ್ಲಿ ಅದೆಷ್ಟು ನಿಗೂಢಗಳಿವೆ. ಆಸ್ತಿ ವ್ಯಾಜ್ಯದ ಕಾರಣಕ್ಕಾಗಿ ಅನೇಕರ ಪ್ರಾಣ ಹೋಗಿದೆ. ದಾಯಾದಿಗಳು ಕಡಿದಾಡಿ ಬಡದಾಡಿಕೊಂಡಿದ್ದಾರೆ. ಇದರ ಮಧ್ಯೆ ವಾಮಾಚಾರದ ಪ್ರಕರಣ ಕೊನೆಗೆ ಎಲ್ಲಿಗೆ ಮುಟ್ಟಬಹುದು ಎಂಬ ಕುತೂಹಲ ಜನರಲ್ಲಿ ಮನೆ ಮಾಡಿದೆ. ಇದಾಗಿತ್ತು ಇಂದಿನ ವಿಶೇಷ. ನೋಡ್ತಾ ಇರಿ Namma Hassan TV. ನಮಸ್ಕಾರ.